ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಏನಾಗ್ತದೆ? ಆರಾಧನಾ ತಪ್ಪು ಮಾಡಿಬಿಟ್ಲ ಮೊದಲನೇ ದಿನ, ಈ ಕಡೆ ಮೊದಲನೇ ಬಾರಿ ತಪ್ಪು ಮಾಡಿಬಿಟ್ಲಲ್ಲ ಅಂತ ಅನ್ನಿಸ್ತದೆ. ನಿಜವಾಗ್ಲೂ ಯಾವುದನ್ನು ಕೂಡ ಹಿಂದೆ ಮುಂದೆ ನೋಡದೆ ಮಹೇಶ್ ಅವರ ಮೇಲೆ ಮೊದಲೇ ಅನುಮಾನ ಬಂದಿದ್ರಿಂದಾಗಿ, ಮೊದಲೇ ಮಹೇಶ್ ಅವರ ಗುಣ ಗೊತ್ತಿದ್ರಿಂದಾಗಿ ಆರಾಧನಾ ಇಂಥ ಒಂದು ದೊಡ್ಡ ಮಿಸ್ಟೇಕ್ನೇ ಮಾಡಿಬಿಟ್ಲ. ಈ ಒಂದು ದೊಡ್ಡ ಮಿಸ್ಟೇಕ್ಗೆ ಆರಾಧನಾ ಬೆಲೆ ತೆತ್ತಬೇಕಾಗಿದೆಯಾ? ಏನಾಗ್ತದೆ ಇಲ್ಲಿ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಪ್ಪು ಮಾಡದೇ ಇದ್ದರೂ ಮಹೇಶ್ ಅವ್ರಿಗೆ ನಿಜವಾಗ್ಲೂ ಕೂಡ ತುಂಬಾ ಅವಮಾನ ಆಗುತ್ತೆ. ಹಿಂದೆ ಮುಂದೆ ನೋಡಿ ಆದರೂ ಈ ಕಡೆ ಆರಾಧನೆ ಮಾಡಬೇಕಿತ್ತು, ಆದರೆ ಆಕೆ ತಪ್ಪು ಮಾಡಿಬಿಟ್ಲು. ಇಲ್ಲಿ ಅಮ್ಮು ಈ ಆರಾಧನಾಗೆ ಅವಮಾನ ಮಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಮಹೇಶ್ ಅವರು ದುಡ್ಡು ಕೊಡೋಕೆ ಬಂದಿದ್ದಾಗ ಅಲ್ಲಿರೋ ಒಡವೆಗಳಲ್ಲಿ ಒಂದು ಒಡವೆನ ಬ್ಯಾಗ್ ಒಳಗಡೆ ಹಾಕ್ಬಿಡ್ತಾಳೆ. ಅಣಿಗೆ ಅಂತ ಬ್ಯಾಗ್ನ ಮಹೇಶ್ ಅವರು ಕೊಟ್ಟ ತಕ್ಷಣ ಹಣ್ಣುಗಳನ್ನೆಲ್ಲ ತೆಗೆದು ಅದಕ್ಕೆ ಒಂದಷ್ಟು ತಿಂಡಿ ಎಲ್ಲ ಹಾಕಿ ಅದ್ರ ಜೊತೆ ಒಡವೆನೂ ಹಾಕಿ ಕೊಡ್ತಾಳೆ. ಆದರೆ ಇದರ ಅರಿವೇ ಇಲ್ದಿರೋ ಮಹೇಶ್ ಅವರು ಅದನ್ನು ತೆಗೆದುಕೊಂಡು ಮನೆ ಕಡೆ ವಾಪಸ್ ಆಗ್ತಾರೆ. ಆದರೆ ಆ ನಂತರನೇ ನಡೆಯೋದು ಒಂದು ಬಿಗ್ ಹಂಗಾಮ. ಇಲ್ಲಿ ಕೂಕುತಾಳೆ. ಇಲ್ಲಿ ಆಲ್ರೆಡಿ ಹೇಳಿದರು ಧರ್ಮ ಅವರು, ಈ ಒಂದು ಒಡವೆಗಳನ್ನೆಲ್ಲ ಎತ್ತು ಮಡಗಬೇಡಿ ಅಂತ. ಆದರೆ ಇಲ್ಲಿ ಅಮ್ಮು ಈ ಒಂದು ಪ್ಲ್ಯಾನ್ ಇದ್ದಿದ್ರಿಂದಾಗಿ ಅದು ಯಾವುದನ್ನು ಎತ್ತು ಮಡಗದೆ ಹಾಗೆ ಬಿಟ್ಟಿರ್ತಾಳೆ. ನಂತರ ಈ ಕಡೆ ಎಲ್ಲರೂ ಕೂಗ್ತಾಳೆ, ಎಲ್ಲರೂ ಕೂಡ ಬರ್ತಾರೆ, ಒಡವೆ ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಏನಮ್ಮ ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ? ನಾನು ಆಲ್ರೆಡಿ ಹೇಳಿದ್ದೆ ಅಲ್ವಾ ಈ ಎಲ್ಲ ಒಡವೆಗಳನ್ನ ಎತ್ತಿಟ್ಬಿಡು ಅಂತ, ಮತ್ತ್ಯಾಕೆ ಈ ರೀತಿ ಮಾಡಿದ್ದು ಅಂತ ಹೇಳ್ತಿದ್ದಾರೆ ಧರ್ಮ ಅಂಕಲ್. ಆದರೆ ಇಲ್ಲಿ ಅಮ್ಮ ಅದು ಅಪ್ಪ ನೀವು ಮಾತಾಡ್ಕೊಂಡು ಕೂತಿದ್ರಲ್ವಾ, ಹಾಗಾಗಿ ಅದರ ಒಂದು ಭರಾಟೆಲಿ ಮರ್ತೋಯ್ತು ನನಗೆ ಅಂತ ಹೇಳ್ತಾಳೆ. ನಂತರ ಸರಿ ಆಯ್ತಪ್ಪ, ಈಗ ಈ ಒಡವೆ ಸಿಗೋ ತನಕ ಯಾರು ಎತ್ಕೊಂಡಿದ್ದಾರೆ ಯಾರು ಎತ್ಕೊಂಡಿದ್ದಾರೆ ಅಂತಾನೆ ಅನುಮಾನ ಇರತ್ತೆ, ಮೊದಲು ಒಡವೆ ಸಿಗಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ ಮಾವಂಗೆ ಕಾಲ್ ಮಾಡ್ತೀನಿ, ಅವರೇನಾದರೂ ಎತ್ಕಿತ್ಕೊಂಡಿದ್ದಾರಾ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಸುಶಾಂತ್, ನಿಮ್ಮ ಮಾವನ ಮೇಲೆ ನೀನೇ ಡೌಟ್ ಪಡ್ತಿದ್ಯಾ, ಈ ರೀತಿ ಮಾಡೋದು ತಪ್ಪು ಕಂದ ಅಂತ ಹೇಳ್ತಾರೆ. ಅದು ಹಾಗಲ್ಲಪ್ಪ ಅಂತ ಹೇಳ್ತಿರೋ ಅಷ್ಟರಲ್ಲೇ ಆರಾಧನಾಗ ಅನ್ಸುತ್ತೆ ಇದನ್ನು ಮಹೇಶ್ ಅವರೇ ಕದ್ದಿರಬಹುದು ಅಂತ, ಅದಕ್ಕೋಸ್ಕರ ನಾನೇ ಮಾಡ್ತೀನಿ ಅಂತ ಹೇಳಿ ಹೊರಗಡೆ ಹೋಗಿ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ನೀವು ಮಹೇಶ್ ಸರ್ ಮತ್ತೆ ವಾಪಸ್ ಬನ್ನಿ ಅಂತಿದ್ದಾಗ, ಯಾಕಮ್ಮ ಯಾಕೆ ವಾಪಸ್ ಬರಬೇಕು, ಹೋ ಮತ್ತೆ ದುಡ್ಡು ಗಿಡ್ ಕೊಡ್ತಾರೆ ಅನಿಸುತ್ತೆ, ಅದಕ್ಕೋಸ್ಕರ ವಾಪಸ್ ಕರೀತಿದ್ದಾಳೆ, ಬುದ್ಧಿ ಬಂದಿರಬೇಕು ಅಂತ ಅನ್ಕೋತಾರೆ. ಬರುವಷ್ಟರಲ್ಲಿ ಆಲ್ರೆಡಿ ಹೋಗೋ ದಾರಿಲೇ ಕುಡ್ಕೊಂಡಿದ್ದಾರೆ, ಹಾಗಾಗಿ ಕುಡ್ದು ಮತ್ತಲ್ಲೇ ಬರ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಸ್ಮೆಲ್ ಬರ್ತದೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಂತರ ಏನು ಬಿಗ್ರೆ ಮತ್ತೆ ಕರೆದ್ರಿ, ಹೋ ದುಡ್ಡನ್ನು ಮತ್ತೆ ವಾಪಸ್ ಕೊಡೋದಕ್ಕೆ ಕರೆದ್ರ, ಅಯ್ಯೋ ನಮಗೆಲ್ಲ ಬೇಡ ಅಪ್ಪ ದುಡ್ಡು ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ನಮ್ಮನೆ ಒಡವೆ ಕಾಣಿಸ್ತಿಲ್ಲ, ಅದಕ್ಕೋಸ್ಕರ ನೀವೇನಾದರೂ ನೋಡಿದ್ರಾ ಅಂತ ಕರೆದೆ ಅಂತ ಕೇಳ್ತಾರೆ. ನೀವೇನಾದರೂ ತೆಗೆದುಕೊಂಡ್ರ ಹಾಗೆ ಹೀಗೆ ಅಂದಾಗ, ಏನು ಒಡವೆನಾ, ನನಗೆ ಗೊತ್ತಿಲ್ಲ ಅಪ್ಪ, ಇಲ್ಲೇ ಇತ್ತಲ್ಲ ಒಡವೆ, ನೋಡಿದ್ನಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಹೇಳ್ತಿದ್ದಾರೆ. ಅವ್ರು ಕೇಳ್ತಿರೋದು ನೀವೇನಾದರೂ ತೆಗೆದುಕೊಂಡ್ರಾ ಅಂತ ಅಂತ ಗಣಪತಿಯವರು ಹೇಳ್ತಿದ್ದಾರೆ. ಈ ಕಡೆ ಇವರೆಲ್ಲ ಮಾತಾಡ್ತಿರೋ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗ್ತದೆ ಅಂತ ನನಗೆ ಗೊತ್ತಾಗುತ್ತೆ ಬಿಗ್ರೆ, ಅವ್ರು ಮಾತಾಡ್ತಿರೋ ಮಾತುಗಳಿಗೆ ಕ್ಷಮೆ ಕೇಳ್ತಿದ್ದೀನಿ ನಾನು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ಮಹೇಶ್ ಅವ್ರಿಗೆ ನನ್ನ ಮೇಲೆ ಕದ್ದಿರೋ ಆಪಾದನೆ ಬಂದಿದೆ ಅಂತ. ಏನು ಹೇಳ್ತಿದ್ರ? ನಾನು ಕದಿಯೋದಾ? ಇಲ್ಲಪ್ಪ, ನಾನು ಯಾವುದೇ ಕಾರಣಕ್ಕೂ ಯಾವ ಒಡವೆನೂ ನೋಡಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಅದಕ್ಕೇನಂತೆ, ನಿಮ್ಮ ಬ್ಯಾಗ್ ಕೊಟ್ಟರೆ ಅದರಲ್ಲಿ ನೋಡಿಬಿಟ್ರೆ ನಮಗೂ ಸಮಾಧಾನ ಅಲ್ವಾ, ನಿಮ್ಮ ಹತ್ರ ಇಲ್ಲ ಅಂತ ನಮಗೂ ಕೂಡ ಗೊತ್ತಾಗುತ್ತೆ ಅಂತ. ಅಯ್ಯೋ ಅದಕ್ಕೇನಂತೆ, ತಗೊಳ್ಳಿ ನೀವು ಅಂತ ಹೇಳಿ ಕೊಡ್ತಾರೆ. ಬಟ್ ಬ್ಯಾಗೆಲ್ಲ ತೆಗೆದು ನೋಡ್ತಾಳೆ. ಅಮ್ಮಗೆ ತುಂಬ ಚೆನ್ನಾಗಿ ಗೊತ್ತು ಅದರಲ್ಲೇ ಇರುತ್ತೆ ಅಂತ, ಯಾಕಂದರೆ ಅವಳೇ ಇಟ್ಟಿರೋದು. ತಕ್ಷಣ ಅದನ್ನು ತೆಗಿತಿದ್ದಾಗ ಈ ಕಡೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಒಡವೆ ಇದೆ ಅಂತ. ಒಡವೆನ ತೆಗಿತಿದ್ದಾಗೆ ಎಲ್ರಿಗೂ ಶಾಕ್ ಆಗುತ್ತೆ. ಇದನ್ನು ನೋಡಿದ್ದೆ ಆರಾಧನಾಗೆ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಈ ಕಡೆ ಧರ್ಮ ಅವರು, ನೀವು ನನ್ನನ್ನು ಕೇಳಿದ್ರೆ ಕೈ ಎತ್ತು ಕೊಟ್ಬಿಡ್ತಿದ್ದೆ ಎಷ್ಟು ಅಂತ, ಆದರೆ ಇಂಥ ಕೆಲಸ ಮಾಡುವುದಾ, ನೀವು ಇಂಥ ಕೆಲಸ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳಿ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋಗ್ತಾರೆ. ಇಲ್ಲ, ನಾನು ಕದ್ದಿಲ್ಲ, ಇದು ಹೇಗೆ ಬಂತು ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡೋಕೆ ತುಂಬ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ನೋಡು ಆರಾಧನಾ, ನಿನ್ನ ಮನೆಯವರಿಂದ ನಿಮ್ಮ ತಂದೆಯಿಂದ ನಮ್ಮ ಮನೆ ತಲೆ ತಗ್ಸುವಾಗಾಗಿದೆ. ನೀವು ಕಷ್ಟ ಅಂತ ಹೇಳಿದ್ರೆ ಅಂಕಲ್ ಅಪ್ಪ ನಿಮ್ಮ ಇಡೀ ಕಷ್ಟನೇ ತೀರಿಸ್ಬಿಡ್ತಿದ್ರು, ಆದರೆ ಇಂಥ ಕೆಲಸ ಮಾಡೋದಾ, ನೀವು ಮಾಡಿದ್ದು ಖಂಡಿತ ಸರಿಯಿಲ್ಲ, ಇದರಿಂದಾಗಿ ನಮ್ಮ ಮನೆಗೆ ಅವಮಾನ ಆಗ್ತದೆ ಅಂತ ಹೇಳ್ತಿದ್ದಾರೆ. ಇದರಿಂದ ಆರಾಧನಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಮಹೇಶ್ ಸರ್ ಕೂಡ, ಈ ಕಡೆ ಆರಾಧನಾ, ನಾನು ನಿಜವಾಗ್ಲೂ ಕದ್ದಿಲ್ಲ ಆರಾಧನಾ, ನನ್ಗೆ ಏನೇ ತಪ್ಪು ಮಾಡಿರ್ಬೋದು, ಹಿಂದೆ ಎಷ್ಟೇ ಏನೇ ಮಾಡಿರ್ಬೋದು, ಆದರೆ ಇವತ್ತಂತೂ ನಿಜವಾಗ್ಲೂ ನಾನು ಕಳ್ಳತನ ಮಾಡಿಲ್ಲ ಅಂತ. ಆದರೂ ಕೂಡ ಪ್ರತಿಯೊಬ್ಬರು ಕಳ್ಳ ಕಳ್ಳ ಅಂತ ಹೇಳ್ತಿದ್ದಾಗ ಈ ಕಡೆ ಮಹೇಶ್ ಸಿಡ್ದು ಹೋಗ್ತಾರೆ. ನಾನು ಮಾಡಿಲ್ಲ ಅಂದರೆ ಅರ್ಥ ಆಗಲ್ವಾ, ಏನು ನೀ ಹೇಳ್ತಿರೋದು, ಹೋ ಬಡವರು ಅಂದ ತಕ್ಷಣ ಅವ್ರ ಮೇಲೆ ಏನು ಬೇಕಿದ್ರೂ ಒರೆಸ್ಬಿಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ರ. ಯಾರು ಗೊತ್ತು, ನಿಮ್ಗೆ ನಾವು ಇಷ್ಟ ಇಲ್ಲದೆ ನಮ್ಮನ್ನು ದೂರ ಇಡಬೇಕು ಅನ್ನೋ ಕಾರಣಕ್ಕೆ ನೀವೇ ಪ್ಲ್ಯಾನ್ ಮಾಡಿ ಈ ಒಡವೆನ ಇದ್ರ ಒಳಗಡೆ ಹಾಕಿರಬಹುದಲ್ವ ಅಂತ ಹೇಳ್ತಿದ್ದಾಗೆ ಅಮ್ಮು ಪೆಚ್ಚಾದರೆ ಈ ಕಡೆ ಆರಾಧನಾ ಅಂತೂ ಸ್ಟನ್ ಆಗ್ಬಿಡ್ತಾಳೆ. ಆದರೆ ನಂತರ ಎಷ್ಟು ಜೋರು ಮಾತಾಡ್ತಿದ್ರ ನಮ್ಮ ಮರ್ಯಾದೆ ಹೋಗ್ತದೆ, ತಪ್ಪೆಲ್ಲ ಮಾಡಿ ಈ ರೀತಿ ಮಾತಾಡೋಕೆ ನಾಚಿಕೆ ಆಗಲ್ವಾ ಅಂತ ಅಮ್ಮು ಕೇಳ್ತಿದ್ದಾಗೆ ಈ ಕಡೆ ಆರಾಧನಾ ಸುಮ್ಮನೆ ಹೊರಡಿ ಮಹೇಶ್ ಸರ್ ಅಂತ ಹೇಳ್ತಿದ್ದಾಳೆ. ಇಲ್ಲ ಆರಾಧನಾ, ನನ್ನ ಮಾತನ್ನು ನಂಬು, ನಾನು ಕದ್ದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಇಲ್ಲ, ಆರಾಧನಾ ಮಾತ್ರ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗಿ ಹೊರಗಡೆ ದಬ್ಬಿ ದೂಡೆ ಬಿಡ್ತಾಳೆ. ಈ ಕಡೆ ಒಂದು ಕ್ಷಣ ಆಲೋಚನೆ ಮಾಡ್ಬೋದಿತ್ತು ಆರಾಧನಾ, because ಅವ್ರು ಏನಾದರೂ ಬ್ಯಾಗಲ್ಲಿ ಇದ್ದಿದ್ರೆ ಹೊರಗಡೆ ಹೋದವರು ಮತ್ತೆ ವಾಪಸ್ ಬರಬೇಕಿದ್ರೆ ಬ್ಯಾಗಲ್ಲಿರೋ ಒಡವೆಗಳನ್ನ ಹಾಗೆ ಯಾಕೆ ತರ್ತಾಯಿದ್ರು, ಅಲ್ಲೇ ಎಲ್ಲರೂ ಇಟ್ಟು ಬರ್ತಿದ್ರು. ಜೊತೆಗೆ ಆ ಒಂದು ಇದೆ ಅಂತ ಗೊತ್ತಿದ್ರು ಕೂಡ ಬ್ಯಾಗನ್ನು ಅವ್ರ ಕೈಗೆ ಕೊಡೋಕೆ ಚಾನ್ಸಸ್ ಇತ್ತ?
ಎಷ್ಟು ಈಸಿಯಾಗಿ ಅವರು ಅದ್ರ ಬಗ್ಗೆ ಯೋಚನೆ ಮಾಡ್ಬೋದಿತ್ತು. ಬಟ್ ಅವಳಿಗೆ ಮೊದಲೇ ಅವ್ರ ಬಗ್ಗೆ ಒಂದು ಒಪಿನಿಯನ್ ಫಾರ್ಮ್ ಆಗಿರೋದ್ರಿಂದ ಮಹೇಶ್ ಅವರು ಹೀಗೆ ಅಂತ ಆರಾಧನ ಯಾವುದನ್ನು ಕೂಡ ನೋಡದೆ ಹಿಂದೆ ಮುಂದೆ ಯೋಚನೆ ಮಾಡದೆ ಇವರೇ ಕಳ್ಳ ಅಂತ ಡಿಸೈಡ್ ಮಾಡಿದ್ದೆ ಅವ್ರ ಹೊರಗಡೆ ದಬ್ಬೆ ಬಿಟ್ಲು. ಇದರಿಂದಾಗಿ ಮಹೇಶ್ ಅವರು ತುಂಬಾ ಕೋಪ ಮಾಡ್ಕೋತಾರೆ. ನೀನು ತಪ್ಪು ಮಾಡಿಬಿಟ್ಟೆ ಆರಾಧನಾ, ಯಾವುದೇ ಕಾರಣಕ್ಕೂ ಇನ್ನಿನ್ನ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ತುಂಬ ಅವಮಾನನ ಅನುಭವಿಸಿ ಸಿಟ್ಟಿಗೆ ಮನೆಗೆ ಬರ್ತಿದ್ದಾರೆ. ಈ ಕಡೆ ರೇವತಿಯವರು ಅವ್ರನ್ನೇ ಕಾಯ್ತಿದ್ದಾರೆ. ಈ ಕಡೆ ತುಂಬ ಕೋಪದಲ್ಲಿ ಮನೆಗೆ ಬಂದು ಕುತ್ಕೋತಾರೆ. ಇವಾಗ ಬರ್ತಿದ್ದೀರಾ, ನಿಮ್ಮ ಮಗಳು ಎಂಥ ಕೆಲಸ ಮಾಡ್ತಾಳೆ ಗೊತ್ತಾ? ಮೊದಲು ನಿಮ್ಮ ಮಗಳಿಗೆ ದುಡ್ಡು ಕೊಡೋದನ್ನು ನಿಲ್ಲಿಸಿ, ನಿಮ್ಮ ಮಗಳು ಅಂತೆಂಥ ಕೆಲಸ ಮಾಡಿಲ್ಲ ಅಂತ ಹೇಳಿ ಅವಳಿಗೆ ಬುದ್ಧಿ ಹೇಳಿ ಅಂತ ಹೇಳ್ತಿದ್ರೆ ಏನು ಬುದ್ಧಿ ಹೇಳೋದು? ನನ್ನ ಮಗಳಿಗೆ ಯಾಕೆ ಬುದ್ಧಿ ಹೇಳಬೇಕು? ನಿನ್ನ ಮಗಳೇನು ಸಾಚನ? ಮೊದಲು ನಿನ್ನ ಮಗಳಿಗೆ ನೀನು ಬುದ್ಧಿ ಹೇಳು ಅಂತಿದ್ದಾಗ ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂದಾಗ, ಯಾಕ ನನಗೆ ಎಷ್ಟು ಅವಮಾನ ಆಯಿತು ಗೊತ್ತಾ? ದುಡ್ಡು ಕೊಡೋಕೆ ಹೋದರೆ ಅವಮಾನ ಮಾಡಿ ದೂರ ಕಳಿಸಿದ್ದಾರೆ ಅವ್ರ ಮನೆಯವರು, ಹಾಗೆ ನಿನ್ನ ಮಗಳು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ? ನನ್ನ ಮಗಳು ಆ ರೀತಿ ಹಿಂದೆ ಮುಂದೆ ನೋಡದೆ ಏನೂ ಮಾಡೋವಳಲ್ಲ ಅಂದಾಗ, ಹೌದೌದು, ಎಷ್ಟು ಅವಮಾನ ಆಯಿತು ಗೊತ್ತಾ? ನಾನು ಒಡವೆ ಕಳ್ಳ ಅಂತೆ, ಒಡವೆ ಕದ್ದೇನೇನಂತೆ, ಅದೇ ರೀತಿ ನಿನ್ನ ಮಗಳು ಹೇಳಿ ನನ್ನನ್ನು ಮನೆಯಿಂದ ಆಚೆ ದಬ್ಬಿಟ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ನನಗೂ ಅನಿಸುತ್ತೆ, ನನ್ನ ಮಗಳು ಏನೂ ಯೋಚನೆ ಮಾಡಿದೆ ಅಂತ ಕೆಲಸ ಮಾಡಲ್ಲ, ನಿಜವಾಗ್ಲೂ ನೀವು ಒಡವೆ ಕದ್ದಿಲ್ವಾ ಅಂತ ಕೇಳ್ತಿದ್ರೆ ಈ ಕಡೆ ಮಹೇಶ್ ಅವ್ರಿಗೆ ಫುಲ್ ಸಿಟ್ಟು ಬಂದುಬಿಡುತ್ತೆ. ಅವ್ರ ಕತ್ತನ್ನ ಹಾಗೆ ಹಿಸ್ಬಿಟ್ಟು ಕೊಲ್ಲೋಕೆ ಮುಂದಾಗ್ಬಿಡ್ತಾರೆ. ಅಷ್ಟರಲ್ಲಿ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬರ್ತಾರೆ, ಬಿಟ್ಬಿಡು ಅಂತ ಹೇಳಿ. ನಿನ್ನ ಮಗಳೇ ಹೇಳಿದಾಗ ನೀನು ಕೂಡ ಹೇಳ್ತಿದ್ಯಾ, ನಾನು ಯಾವುದೇ ರೀತಿ ಒಡವೆ ಕದ್ದಿಲ್ಲ, ಅಲ್ಲಿ ನನಗೆ ಎಷ್ಟೆಲ್ಲ ಅವಮಾನ ಆಯಿತು, ಇಲ್ಲೂ ಕೂಡ ಅಂತಿದ್ದಾಗೆ ಅಯ್ಯೋ ಆರಾಧನಾ ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿಬಿಡ್ತಾಳೆ ಅನಿಸುತ್ತೆ ಅಂತ ರೀತಿಯವ್ರು ಹೇಳ್ತಿದ್ದಾರೆ. ತಪ್ಪ ಅವಳು ಮಾಡಿರೋ ತಪ್ಪಿಗೆ ನನಗೆ ಅವಮಾನ ಮಾಡಿದ್ದಕ್ಕೆ ಅವಳು ಬೆಲೆ ತೆತ್ತಲೇಬೇಕು, ಆ ರೀತಿ ಮಾಡ್ತೀನಿ. ಇನ್ನು ಅವಳು ಹೇಗೆ ಆ ಮನೇಲಿ ನೆಮ್ಮದಿಯಾಗಿರ್ತಾಳೆ ನಾನು ನೋಡೇ ಬಿಡ್ತೀನಿ. ನನಗೆ ಅವಮಾನ ಮಾಡಿದ್ಲಲ್ವ, ನೋಡ್ತಾ ಇರು, ಇದಕ್ಕೆ ಹೇಗೆ ಸೇಡ್ ತೀರಿಸ್ಕೋತೀನಿ ಅಂತ ಹೇಳಿ ಜಿದ್ದಿಗೆ ಬಿದ್ದು ಅವಮಾನ ಮಾಡಿದ ಅವಳ ಜೀವನನೇ ನಾಶ ಮಾಡ್ತೀನಿ, ಸರ್ವನಾಶ ಮಾಡ್ತೀನಿ ಅಂತ ಹೇಳಿ ಪಣ ತೊಡ್ತಿದ್ದಾರೆ ಮಹೇಶ್ ಸರ್. ಆ ಕಡೆ ಅವರ ಮಗಳು ತನ್ನ ಲವ್ವರ್ ಜೊತೆ ಮಾತಾಡಿ ಓಡೋಗೋಣ, ಮದುವೆ ಆಗೋಣ ಅಂತ ಹೇಳ್ತಿದ್ರೆ ಆ ಕಡೆ ಲವ್ವರ್ ಅವಳನ್ನ ಮಾರಾಟ ಮಾಡೋಕೆ ಮುಂದಾಗ್ತಿದ್ದಾರೆ. ಅದರ ಅರಿವೇ ಇಲ್ಲದೆ ಈ ಕಡೆ ಒಂದು ಕೆಟ್ಟ ಪರಿಸ್ಥಿತಿಗೆ ತನ್ನನ್ನೇ ತಾನೇ ದೂಡ್ಕೂತಿದ್ದಾಳೆ ಸಿರಿ. ನಂತರ ಈ ಕಡೆ ಇಷ್ಟೆಲ್ಲ ಆಗ್ತಿದ್ರೆ ಆ ಕಡೆ ಆರಾಧನಾ ತುಂಬ ಭಜನೆ ಮಾಡ್ಕೊಂಡಿರ್ತಾಳೆ. ಅಲ್ಲಿಗೆ ಸುಶಾಂತ್ ಬರ್ತಾರೆ. ಸುಶಾಂತ್ ಬಂದಿದ್ದೆ ಈ ಕಡೆ ಆರಾಧನಾ ಯೋಚನೆ ಮಾಡಬೇಕಿದ್ರೆ ನಂಗೆ ಗೊತ್ತಾಗುತ್ತೆ ನೀವು ತುಂಬ ನೋವಾಗಿದೆ ಅಂತ, ಬಟ್ ನನ್ನ ಕೈಯಿಂದ ಏನೂ ಮಾಡೋಕ್ಕಾಗಲಿಲ್ಲ, ಮಹೇಶ್ವರ ಆ ರೀತಿ ಮಾಡಬಾರ್ದಿತ್ತು ಅಂತ ಹೇಳ್ತಿದ್ದಾಗೆ ಅಪ್ಪ ಏನೂ ಅಂದ್ಕೊಳ್ಳಲ್ಲ, ನೀವು ಏನೂ ಯೋಚನೆ ಮಾಡಬೇಡಿ, ಅಪ್ಪಂಗೆ ನಿಮ್ಮ ಬಗ್ಗೆ ತುಂಬಾ ಪ್ರೀತಿ ಇದೆ ಅಂದಾಗ ನನ್ನ ಮಾವನ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಮಹೇಶ್ವರ್ ಮಾಡಿದ್ರಿಂದ ಇಡೀ ಮನೆಗೆ ಅವಮಾನ ಆಗಿದೆ, ಜೊತೆಗೆ ನಮಗೆ ಅವಮಾನ ಆಗಿದೆ, ಎಂಥ ಕೆಲಸ ಮಾಡಿಬಿಟ್ರು, ಜೊತೆಗೆ ಅತ್ತೆ ಅತ್ತೆ ಏನು ಅನ್ಕೊಳ್ಳಲ್ಲ, ಅತ್ತೆಗೆ ಮೊದಲೇ ನನ್ನ ಕಂಡ್ರೆ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಇಂಥ ಒಂದು ಘಟನೆ ನಡೆದ ಮೇಲೆ ಅವ್ರಿಗೆ ನಿಜವಾಗ್ಲೂ ನಂಗೆ ಕಂಡ್ರೆ ನಂತರ ಆ ರೀತಿ ಏನೂ ಆಗೋದಿಲ್ಲ, ಎಲ್ಲ ಒಳ್ಳೇದಾಗುತ್ತೆ ಅಂತ ಏನೋ ಸುಶಾಂತ ಹೇಳ್ತಾನೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಊಟಕ್ಕೆ ಕೂತಿರ್ಬೇಕಿದ್ರೆ ಈ ಕಡೆ ಸಾವಿತ್ರಿ, ಅಮ್ಮು ಹಾಗೆ ಸುಶಾಂತ್, ಧರ್ಮ ಅವರು ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದಾರೆ. ಆರಾಧನಾ ಯಾಕೆ ಬಂದಿಲ್ಲ ಅಂತ ಕೇಳ್ತಿದ್ದಾರೆ. ಅದು ಒಬ್ಬ ಅವ್ರ ಮೇಲ್ಗಡೆನೇ ಇದ್ದಾರೆ, ಅವ್ರು ಊಟಕ್ಕೆ ಬಂದಿಲ್ಲ ಅಂದಾಗ ಅಯ್ಯೋ ಅದಕ್ಕೇನಂತೆ ಮೊದಲು ಅವ್ರನ್ನ ಊಟಕ್ಕೆ ಕರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವರು ಯಾಕೆ ನಾವೆಲ್ಲ ಕೂತ್ಕೊಂಡಿಲ್ವಾ ಊಟಕ್ಕೆ ಅಂತ ಜೋರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಆರಾಧನಾ ಬರ್ತಾಳೆ. ಬಾಮ ಬಂದು ಕೂತ್ಕೋ ಊಟಕ್ಕೆ ನಮ್ಮ ಜೊತೆ ಅಂತ ಹೇಳಿದಾಗ ಅವಳು ಕೂಡ ಬಂದು ಕೂತ್ಕೊಳ್ಳೋಕೆ ಬರ್ತಾಳೆ. ಆಗ ತಕ್ಷಣ ಸಾವಿತ್ರಿಯವರು ಎದ್ಬಿಡ್ತಾರೆ. ತಕ್ಷಣ ಈ ಕಡೆ ಆರಾಧನಾಗೆ ಗೊತ್ತಾಗ್ಬಿಡತ್ತೆ. ಈ ಕಡೆ ಎದ್ದೇಳ್ತಿದ್ದಾಗೆ ಧರ್ಮ ಅಂಕಲ್ ಏನಿದು ಅಂತ ಕೇಳ್ತಿದ್ದಾಗ ಇಲ್ಲ, ನನಗೆ ಊಟ ಸೇರ್ತಿಲ್ಲ, ನನಗೆ ಊಟ ಬೇಕಾಗಿಲ್ಲ ಅಂತ ಹೇಳಿ ಆ ಒಡವೆ ಕದ್ದಿರೋ ವಿಷಯನ ಇಲ್ಲಿಗೆ ಜೋಡಿಸಿ ಮಾತಾಡ್ತಿದ್ದಾರೆ. ಈ ಕಡೆ ಆರಾಧನಾ ನಾನು ಊಟಕ್ಕೆ ಬರಲಿಲ್ಲ, ನೀರು ಕುಡಿಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಬಂದೆ, ಅತ್ತೆ ನೀವು ಊಟ ಮಾಡಿ ಅಂತ ಹೇಳಿ ತುಂಬ ನೊಂದ್ಕೊಂಡು ಆರಾಧನಾ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ಸುಶಾಂತ್ಗೆ ಗೊತ್ತಾಗುತ್ತೆ, ಅಮ್ಮ ಆರಾಧನಾ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದಾರೆ, ಆರಾಧನಾ ಅವ್ರಿಗೆ ತುಂಬ ಹೊಟ್ಟೆ ಹಸಿವಾಗ್ತಿರತ್ತೆ, ನಿಜವಾಗ್ಲೂ ಆರಾಧನಾ ಅವರು ಊಟಕ್ಕೆ ಬಂದಿದ್ದು, ಈ ರೀತಿ ಅಮ್ಮ ಮಾತಾಡೋದ್ರಿಂದ ಅವ್ರಿಗೆ ತುಂಬ ನೋವಾಗಿರುತ್ತೆ ಅಂತ ಯೋಚನೆ ಮಾಡ್ತಾನೆ. ನಂತರ ಕೆಲಸದವ್ರಿಗೆ ಊಟ ಬಡಿಸು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಸುಶಾಂತ್ಗೆ ಊಟ ಸೇರ್ತಿಲ್ಲ. ಈ ಕಡೆ ಸಾವಿತ್ರಿ ಅವರಂತೂ ತುಂಬಾ ಬದಲಾಗ್ಬಿಡ್ತಾರೆ. ಇದು ಅಮ್ముಗೆ ಖುಷಿ ಆಗ್ತಿದೆ. ಫೈನಲಿ ಅಮ್ಮು ಆಟ ತುಂಬ ಸಖತ್ತಾಗಿ ಆಡಿದ್ದಾರೆ. ಫೈನಲಿ ಈ ಕಡೆ ಆರಾಧನಾ ಅವರಿದ್ದಾಗ ಈ ಕಡೆ ಕಣ್ಮುಚ್ಚಿ ಆರಾಧನಾಗೆ ಸರ್ಪ್ರೈಸ್ ಕೊಡಬೇಕು ಅಂತ ರೂಮ್ಗೆ ಕರ್ಕೊಂಡು ಹೋಗ್ತಾರೆ ಸುಶಾಂತ್. ನಂತರ ಏನಿದೆಲ್ಲ ಅಂತ ಕಣ್ ತೆರೆದು ನೋಡಿದ್ರೆ ಶಾಕ್ ಆಗ್ತಿದ್ದಾಳೆ. Because ಕ್ಯಾಂಡಲ್ಸ್ನೆಲ್ಲ ಹಚ್ಚಿ ಮಧ್ಯದಲ್ಲಿ ಊಟ ಇಟ್ಟು ಅವಳಿಗೆ ಸರ್ಪ್ರೈಸ್ ಕೊಡ್ತಿದ್ದಾರೆ. ಈ ಕಡೆ ನಂಗೆ ನೋವಾಗಿದೆ ಅಂತ ಇಷ್ಟೆಲ್ಲ ಮಾಡ್ತಿದ್ರ ಅಲ್ವಾ ಅಂದಾಗ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಹೊಟ್ಟೆ ಹಸ್ಕೊಂಡಿರಬಾರ್ದು, ಊಟ ಮಾಡಿ ಅಂತ ತನ್ನ ಕೈಯಾರೆ ತಾನೇ ತುತ್ತು ಮಾಡಿ ತಿನ್ನಿಸ್ತಿದ್ದಾರೆ.